ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ VV Rider ಮಾತಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಇಂಥ ಪ್ಲೇಸಿಗೆ ಬಂದ್ಬಿಟ್ಟು ಗಾಡಿ ಮುಂದೆ ನಿಂತ್ಕೊಂಡು ಏನು ಮಾತಾಡ್ತೀಯಾನೆ ಅಂತ ಅಂದ್ಕೊತಿದ್ದೀರಾ? ಹೌದು ಸ್ನೇಹಿತರೆ, ಇಷ್ಟು ದಿನ ಆದರೂ ನನ್ನ ಗಾಡಿನ ರಿವ್ಯೂ ಕೊಟ್ಟಿರಲಿಲ್ಲ. ಹಾಗಾಗಿ ಭಾಳ ಜನ ಕೇಳಿರೋ, ಅಣ್ಣ ನಿಮ್ಮದು xpulse ಬಗ್ಗೆ ಒಂದು ರಿವ್ಯೂ ಕೊಡಿ, ಯಾವ ರೀತಿ ಇದೆ, ಏನು ಮೈಲೇಜ್ ಏನು. ಈಗ 40,000 ಆ್ಯಕ್ಚುಲಿ ಗಾಡಿ ಓಡಿರೋದು. 40,000 ಆದರೂ ನಿಮಗೆ ಏನು ಫಾಲ್ಟ್ ಇಲ್ವಾ, ಏನಾಗಿದೆ ಗಾಡಿ, ಹೆಂಗಿದೆ ಅಂತೇಳಿ. ಯಾಕಂದರೆ ಈಗ ಹೊಸ ಗಾಡಿ ತಂದು ಎಷ್ಟೋ ಜನ ನಿಮಗೆ ರಿವ್ಯೂ ಕೊಟ್ಟಿರ್ಬೋದು. ಆ ಹೊಸ ಗಾಡಿ ರಿವ್ಯೂ ಕೊಡ್ಬೇಕಾದ್ರೆ ಎಲ್ಲದೂ ಚೆನ್ನಾಗೇ ಇರುತ್ತೆ, ಓಡಿಸಿದ ಮೇಲೆ ಗೊತ್ತಾಗೋದು ಏನು ಡಿಫಾಲ್ಟ್ ಆಗಿರುತ್ತೆ, ಏನು ಬೆನಿಫಿಟ್ಸು ಏನು ಅನ್ಬೆನಿಫಿಟ್ಸ್ ಅಂತೇಳಿ ಗೊತ್ತಾಗುತ್ತೆ. ಹಾಗಾಗಿ ನಾನು ಆ್ಯಕ್ಚುಲಿ ಯಾಕೆ ಫಸ್ಟಿಗೆ ನಾನು ರಿವ್ಯೂ ಕೊಡಲಿಲ್ಲ ಅಂದರೆ ಇಷ್ಟೇ ರೀಸನ್ನು, ಗಾಡಿ ಓಡಿರಲ್ಲ, ಫಸ್ಟಿಗೆ ತೊಗೊಂಡಾಗ ಗಾಡಿ ಎಲ್ಲದೂ ಚೆನ್ನಾಗಿರುತ್ತೆ. ಹಾಗಾಗಿ ಆದರೆ ನಾನು 40,000 ಓಡಿಸಿದ ಮೇಲೆ ರಿವ್ಯೂ ಕೊಡ್ತಾಯಿದ್ದೀನಿ. ಮೈಲೇಜ್ ಆಗಿರ್ಬೋದು, ಗಾಡಿಯಲ್ಲಿ ನನಗೆ ಬಂದಂಥ ಪ್ರಾಬ್ಲಮ್ಸು ಪ್ರತಿಯೊಂದು. ಯಾಕೆಂದರೆ ನೀವು ಆಲ್ಮೋಸ್ಟ್ ನೋಡಿರ್ಬೋದು, ಕನ್ಯಾಕುಮಾರಿಯಿಂದ ಹಿಡಿದು ಪ್ರತಿಯೊಂದು ರೈಡ್ ಮಾಡಿದ್ದೀನಿ ಸೌತಲ್ಲಿ, ತಮಿಳ್ನಾಡು, ಕೇರಳನ. ಹಾಗಾಗಿ ನಾನು ಈ ಎಕ್ಸ್ಪೀರಿಯನ್ಸ್ ಮೇಲೆ ನನ್ನ ಗಾಡಿನ ರಿವ್ಯೂ ಮಾಡ್ತಾಯಿದ್ದೀನಿ. ಇದರಿಂದ ನಿಮಗೆ ಒಂದು ಹೆಲ್ಪ್ ಆಗ್ಬೋದು. ಈಗ ಯಾಕಂದರೆ ಎಕ್ಸ್ಪಲ್ಸಲ್ಲಿ 210 ಬಿಡ್ತೀಯಾನೆ, ಹಾಗಾಗಿ ಒಂದು ನಿಮಗೆ ಅನ್ನಿಸ್ಬೋದು, ಇದು ಈ ಗಾಡಿ ಬಿಟ್ಟು ಈಗ 210ಗೆ ಹೋಗಿದ್ದಾರೆ, ನಿಮಗೆ ತೊಗೊಳೋರಿಗೂ ಒಂದು ಡೌಟ್ಸ್ ಕ್ರಿಯೇಟ್ ಆಗುತ್ತೆ, ಈ ಗಾಡಿ ಬೆಟರಾ ಆ ಗಾಡಿ ಬೆಟರಾ ಅಂತ. ಆದರೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು xpulse 4V ಬಗ್ಗೆ, ನನ್ನ ಗಾಡಿ ಬಗ್ಗೆ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ಅದ್ರ ಮೇಲೆ ನಿಮ್ಮಿಷ್ಟ ನೋಡಿ, ಪ್ರತಿಯೊಂದು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈಗ ನಾನು ಫಸ್ಟು ನಿಮಗೆ ಹೇಳೋಕೆ ಹೊರಟಿರೋದು ನನ್ನ ಗಾಡಿಯಲ್ಲಿ ಏನೇನು ಪ್ರಾಬ್ಲಮ್ಸ್ ಬಂತು, ನಾನು ಏನೇನು ಪ್ರಾಬ್ಲಮ್ನ ಫೇಸ್ ಮಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ನನ್ನ ಗಾಡಿ xpulse ಬಂದುಬಿಟ್ಟು 2022 ಮಾಡಲು, ಹಾಗಾಗಿ ಆಲ್ರೆಡಿ 2 ವರ್ಷದ ಮೇಲಾಯಿತು. ಹಾಗಾಗಿ ಇಲ್ಲಿ ತನಕ ನನಗೆ ಏನೇನು ಪ್ರಾಬ್ಲಮ್ ಬಂತು, ಏನೇನು ಪ್ರಾಬ್ಲಮ್ನ ಫೇಸ್ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಈಗ ಚೈನಲ್ಲಿ ಸಾಫ್ಟ್ ಬರುತ್ತೆ, ಇದು ಸೆಂಟ್ರಲ್ಲಿ, ಓಕೆನಾ. ಆ ಸಾಫ್ಟ್ ಬಂದುಬಿಟ್ಟು ನನಗೆ ಏನು ಪ್ರಾಬ್ಲಮ್ ಆಯಿತು ಅಂದರೆ ಸಾಫ್ಟ್ ಹೋಯ್ತು. ಹಾಗಾಗಿ ಅದನ್ನ ನನಗೆ ಶೋರೂಮ್ ಕಡೆಯಿಂದ ರೀಪ್ಲೇಸ್ಮೆಂಟ್ ಕೂಡ ಮಾಡಿಕೊಟ್ರು. ನಿಮಗೆ ಫಸ್ಟು ಸರ್ವೀಸು ಮೇಂಟೆನೆನ್ಸ್ ಹೆಂಗಿರಬೇಕು ಅಂದರೆ, ಸರ್ವೀಸು ನೀವೆಷ್ಟು ಶೋರೂಮ್ ಮೇಂಟೆನೆನ್ಸ್ ಮಾಡ್ತೀರಾ ಅಷ್ಟು ನಿಮಗೆ ಬೆನಿಫಿಟ್ಸು ಸಿಗುತ್ತೆ. ಯಾಕೆ ಅಂದರೆ ನೀವು ಶೋರೂಮ್ ಹಿಸ್ಟ್ರಿ ಇತ್ತು ಅಂದರೆ ನೀವು ಕೇಳಿ ಬೇಕಾದ್ರೆ ಅದನ್ನ ರೀಪ್ಲೇಸ್ಮೆಂಟ್ನ ಮಾಡಿಸ್ಕೊಬೋದು. ಹಾಗಾಗಿ ಆಮೇಲೆ ನನಗೆ ಫಸ್ಟು ಇದ್ರದ್ದೇ ಸಾಫ್ಟು ಮೇಯ್ನು ಹೊಡೆದ ತಿಂದಿದ್ದು, ಹಾಗಾಗಿ ಸಾಫ್ಟ್ನ ಚೇಂಜ್ ಮಾಡಿದೆ. ಆ ಸಾಫ್ಟ್ಗಳು ಏನಕ್ಕೆ ಪ್ರಾಬ್ಲಮ್ ಶುರು ಆಯಿತು ಅಂದರೆ 2023 ಹಳೆ ಗಾಡಿಗಳು ಏನಿದ್ದಾವೆ ಅದರಲ್ಲಿ ಇದು ಕಾಮನ್ನು, ಈ ಸಾಫ್ಟು ಪ್ರಾಬ್ಲಮ್ಮು ಎಕ್ಸ್ಪಲ್ಸಲ್ಲಿ ಇದ್ದೇ ಇತ್ತು. ಅದು ಈಗ ಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. 2024ಕ್ಕೆ ಬಂದಂಥ ಗಾಡಿ ಆಗಿರ್ಬೋದು, ಸಾಫ್ಟ್ ಪ್ರಾಬ್ಲಮ್ ಇಲ್ಲ, ಸಾಲ್ವ್ ಆಗಿದೆ ಇಂಜಿನಿಯರ್ ಹೇಳಿದ ಪ್ರಕಾರ. ಸಾಫ್ಟ್ ಪ್ರಾಬ್ಲಮ್ಮು ಆಲ್ಮೋಸ್ಟ್ ಹೊಸ ಗಾಡಿಗಳಲ್ಲಿ ಇಲ್ಲ, ಹಳೆ ಗಾಡಿಗಳು ಏನಿದ್ದು ಕೆಲವರಿಗೆ ಪ್ರಾಬ್ಲಮ್ ಬಂದಿರುತ್ತೆ, ನೋಡಿ ಬೇಕಾದ್ರೆ ಸಾಫ್ಟ್ ಒಂದು ಪ್ರಾಬ್ಲಮ್ ಆಯಿತು. ಮತ್ತು 40,000 ಕಿಲೋಮೀಟ್ರಿಗೆ ಒಂದು ಸತಿ 40,000 ಕಿಲೋಮೀಟ್ರ್ ಹೊರಟು ಅಂತ ಗೊತ್ತಾಯ್ತಲ್ಲ, ಅವಾಗ ಏನು ಮಾಡಬೇಕು, ಹೆಡ್ಡು ನೀವೇನು ಹೆಡ್ಡಿದೆ ಅದನ್ನ ಕ್ಲೀನಾಗೆ ಸೆಟ್ ಮಾಡಿಸ್ಬೇಕು ಮೇಯ್ನು. ಯಾಕೆ ಅಂದರೆ ಕಿಟಿ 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 ಅನ್ನೋ ಸೌಂಡು ನಿಮಗೆ ಯಾವಾಗಲೂ ಬರ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಐಡ್ಲಿಂಗಲ್ಲಿ ಇಟ್ಬಿಟ್ಟು ಗಾಡಿ ಒಳಗೆ ಒಂಥರ ಸೌಂಡ್ ಬರುತ್ತೆ ಕಿಟಿ ಕಿಟಿ ಅನ್ನೋದು. ಮೇಯ್ನು 40,000 ಓಡಿದ ಕೂಡಲೇ ಗಾಡಿದು ಮೇಯ್ನು ಹೆಡ್ನ ಸೆಟ್ ಮಾಡಿಸ್ಬೇಕು, ಓಕೆನಾ? ಬನ್ನಿ, ಇನ್ನೊಂದು ಮೇಯ್ನು ಚೈನು ಸ್ನೇಹಿತರೆ. ಚೈನ್ ಬಂದುಬಿಟ್ಟು ನೀವು ಇದು ಓಪನ್ ಚೈನ್ ಆಗಿರೋದ್ರಿಂದ ಡೆಫಿನೆಟ್ಲಿ ನಿಮಗೆ ಪ್ರಾಬ್ಲಮ್ ಬಂದೇ ಬಂದಿರುತ್ತೆ. ಚೈನ್ ಸೌಂಡು ತುಂಬಾ ಇರುತ್ತೆ. ಯಾಕೆ ಅಂದರೆ ಓಪನ್ ಚೈನ್ ಆಗಿರೋದ್ರಿಂದ ಮಣ್ಣಾಗಿರ್ಬೋದು, ಪ್ರತಿಯೊಂದು ಧೂಳು ಕೂತಾಗ ಕಿಟಿ ಕಿಟಿ ಅನ್ನೋ ಸೌಂಡ್ ಬಂದೇ ಬರುತ್ತೆ ಚೈನಲ್ಲಿ. ಅದಕ್ಕೆ ನೀವೇನು ಮಾಡಬೇಕು, ಮೇಯ್ನು ಚೈನಿಗೆ ಲೂಬು ನೀವು 300 ಕಿಲೋಮೀಟ್ರಿಗೆ ಒಂದ್ಸತಿ ಟೈಟ್ ಮಾಡಿಸಿ ಕ್ಲೀನಾಗಿ ಆಯಿಲು, ಇಲ್ಲಾಂದರೆ ಗಟ್ಟಿ ಆಯಿಲ್ ಬರುತ್ತೆ. ಆ ಗಟ್ಟಿ ಆಯಿಲ್ ಏನಾದ್ರು ತೆಳು ಆಯಿಲ್ ಅಲ್ಲ, ಗಟ್ಟಿ ಆಯಿಲ್ ಬರುತ್ತೆ, ಅದನ್ನ ಹಾಕಿ ಸೌಂಡ್ ನಿಲ್ಲುತ್ತೆ. ಇಲ್ಲ ಅಂದರೆ ಸ್ಪ್ರೇನ ಮೇಂಟೆನೆನ್ಸ್ ಮಾಡಬೇಕು. ಇಲ್ಲ ಅಂದರೆ ನಿಮ್ಮದು ಚೈನ್ ಬಂದುಬಿಟ್ಟು ಇದ್ರ ಆಯುಸ್ ಬಂದುಬಿಟ್ಟು 15 ಕಿಲೋಮೀಟ್ರಿಗೆ ಅಷ್ಟೇ. ಅದು ನೀವು ಮೇಂಟೆನ್ನು ಲೂಬ್ ಮಾಡಿದರೆ ಅಷ್ಟೇ 15 ಕಿಲೋಮೀಟ್ರಿಗೆ ಬರೋದು. ಇಲ್ಲ ಅಂದರೆ 11, 10 ಸಾವಿರಕ್ಕೆಲ್ಲ ಚೈನು ಹೊಗೆನೆ, ಮತ್ತೆ ಮಾತೇ ಇಲ್ಲ ಅದರಲ್ಲಿ. ಯಾಕಂದರೆ ಚೈನ್ ಹೊಗೆ ಹಾಕಿಸ್ಕೊಂಡ್ಬಿಡುತ್ತೆ. 10, 11ಕ್ಕೆಲ್ಲ ನೀವು ಕ್ಲೀನಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಹೊಗೆ ಹೋಗುತ್ತೆ. ಆಲ್ಮೋಸ್ಟ್ ನಾನಲ್ಲೇ 40,000 ಕಿಲೋಮೀಟ್ರ್ 2 ಸತಿ ಚೇಂಜ್ ಮಾಡಿದ್ದೀನಿ. ಇದು ಮೂರನೇದಿದು ಆ್ಯಕ್ಚುಲಿ ನಂದು. ಒಂದು ಶೋರೂಮಲ್ಲಿ ಬಂದಿದ್ದು, ಇನ್ನೊಂದು ಗಾಡಿಯಲ್ಲಿ, ಒಂದು ಗಾಡಿಯಲ್ಲಿ ಬಂದಿದ್ದು, ಇನ್ನೊಂದು ನಾನು ಹಾಕ್ಸಿರೋದು. 2 ಸತಿಯನ್ನು ಚೇಂಜ್ ಮಾಡಿದ್ದೀನಿ ನಾನು. ಹಾಗಾಗಿ ಒಂದು ಮೇಂಟೆನೆನ್ಸ್ ನೀವು ಚೈನ್ ಮಾಡಲಿಲ್ಲ ಅಂದರೆ 15 ಕಿಲೋಮೀಟ್ರಿಗೆ ನಿಮ್ಮದು ಚೈನ್ ಆಯುಸ್ಸು ಮುಗಿದೋಗುತ್ತೆ. ಹಾಗಾಗಿ ಸ್ನೇಹಿತರೆ, ಇನ್ನೊಂದು ಮೇಯ್ನಾಗಿ 40,000 ಕಿಲೋಮೀಟ್ರ್ ಓಡಿದ ಮೇಲೆ ನೀವೇನೋ ಈ ಚೈನ್ ಪ್ಯಾಕೆಟ್ ಚೇಂಜ್ ಮಾಡ್ತೀರಾ, ಮೇಯ್ನಾಗಿ ಬಂದುಬಿಟ್ಟು ಈ ಸಿಂಗರಮ್ ಬುಷ್ ಅಂತ ಹೇಳಿ ಬರುತ್ತೆ, ಅದ್ರ ಒಳಗೊಂದು ಬೇರಿಂಗ್ ಬರುತ್ತೆ, ಅದನ್ನ ನೀವು ಚೇಂಜ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಮೇಯ್ನ್ ಹೊಡ್ತಾ ಬೀಳೋದ್ರಿಂದ ಆ ಒಳಗೆ ಬೇರಿಂಗು ಒದೆ ತಿಂದಿರುತ್ತೆ, ಅದು ತುಕ್ಕಿಡ್ದಂಗೆ ಆಗಿರುತ್ತೆ. ಹಾಗಾಗಿ ಈ ವೈಬ್ರೇಷನ್ನು ಕೆಲವು ಸತಿ ಎಕ್ಸ್ಪಲ್ಸಲ್ಲಿ ನೀವು ವೈಬ್ರೇಷನ್ ನೋಡ್ಬೋದು ಹಿಂದ್ಲದು ವೀಲು, ಅದು ಯಾಕೆ ವೈಬ್ರೇಷನ್ ಬರುತ್ತೆ ಅಂತ ಕೆಲವರು ಓ ಏನೋ ಡಿಫಾಲ್ಟ್ ಇದೆ ಅಂತ ಅಂದ್ಕೊತಾರೆ, ಅದು ಏನಕ್ಕೆ ಅಂತ ಗೊತ್ತಿರಲ್ಲ. ಹಾಗಾಗಿ ಸಿಂಗರಾಮ್ ಬುಷು ಒಳಗೆ ಒಂದು ಬೇರಿಂಗ್ ಬರುತ್ತೆ, ಅದನ್ನ ನೀವು ಚೇಂಜ್ ಮಾಡಿಸಿದ್ರೆ ಆ ಪ್ರಾಬ್ಲಮ್ ಕೂಡ ನಿಲ್ಲುತ್ತೆ. ಹಾಗಾಗಿ ಇದೊಂದಾಯ್ತಾ ಚೈನು ಮೇಯ್ನ್ ಮೇಂಟೆನೆನ್ಸು ಕ್ಲೀನಾಗಿ ಮಾಡಬೇಕು. ಹಾಗಾಗಿ ಸ್ನೇಹಿತರೆ, ಇನ್ನೊಂದು ಬಂದುಬಿಟ್ಟು ನೀವು ಎರಡು ಸತಿ ಸರ್ವಿಸಿಗೆ ಒಂದು ಸತಿ ನೀವು ಏನು ಏರ್ ಫಿಲ್ಟ್ರ್ ಇದೆ, ಏರ್ ಫಿಲ್ಟ್ರನ್ನ ನೀವು ಚೇಂಜ್ ಮಾಡಬೇಕು. ಯಾಕಂದರೆ ಎರಡು ಸರ್ವಿಸಿಗೆ ಒಂದು ಸತಿ ಯಾಕೆ ಚೇಂಜ್ ಮಾಡಬೇಕು ಅಂದರೆ ಎಷ್ಟೋ ಕಸ ಅದ್ರ ಕೂತಿರುತ್ತೆ, ಅಂದರೆ ಡಸ್ಟು ಅಷ್ಟು ಕೂತಿರುತ್ತೆ. ನೀವು ಎಷ್ಟು ಚೇಂಜ್ ಮಾಡಿ ಗಾಡಿ ಓಡಿಸ್ತೀರೋ ಅಷ್ಟು ಗಾಡಿ ಹೆಲ್ತಿಯಾಗಿರುತ್ತೆ. ಹಾಗಾಗಿ ಸರ್ವಿಸ್ ಬಂದುಬಿಟ್ಟು ಇದು 3000 ಕಿಲೋಮೀಟ್ರಿಗೆ, ಆದರೆ ನಾನು ಮಾಡಿಸ್ತಿರೋದು 4000 ಕಿಲೋಮೀಟ್ರಿಗೆ ಒಂದು ಸತಿ ನಾನು ಸರ್ವಿಸ್ ಮಾಡಿಸ್ತೀನಿ ಒಂದು ಸತಿ. ಹಾಗಾಗಿ ನಾನು 4000ಕ್ಕೆ ಡೆಫಿನೆಟ್ಲಿ ಮಾಡಿಸ್ತೀನಿ. ನನಗೆ ಬಂದುಬಿಟ್ಟು ಒಂದು 40,000 ಕಿಲೋಮೀಟ್ರಿ ಆದಮೇಲೆ, 40,000 ಕಿಲೋಮೀಟ್ರ್ ಓಡಿದ ಮೇಲೆ ಹೆಡ್ಡಿಂದು ಫುಲ್ಲು ಸೆಟ್ನ ಮಾಡಿಸಿ ದಯವಿಟ್ಟು, ಇಲ್ಲ ಕಿಡಿ ಗಿಡಿ ಅನ್ನೋ ಸೌಂಡ್ ಬರುತ್ತೆ, ನಿಲ್ಲುತ್ತೆ. ಆಮೇಲೆ ಗಾಡಿ ತುಂಬಾ ಸ್ಮೂತ್ ಆಗುತ್ತೆ ನಿಜವಾಗ್ಲೂ. ಹಾಗಾಗಿ ಬನ್ನಿ, ಇನ್ನು ನನ್ನ ಗಾಡಿಗೆ ಏನೇನಪ್ಪ ಎಕ್ಸ್ಟ್ರಾ ಹಾಕ್ಸಿದ್ದೀನಿ ಅಂತ ನೋಡಿದರೆ, ಒಂದು ಮಿರರ್ಗಳನ್ನ ಚೇಂಜ್ ಮಾಡಿದ್ದೀನಿ ಎರಡು ಕೂಡ. ಇದು KTMದು ಬೈಕಿಂದು ಆನ್ಲೈನಲ್ಲಿ ನಾನು ಪೇ ಮಾಡಿ 350 ರೂಪಾಯಿ ಅನ್ಸುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಚೇಂಜ್ ಮಾಡಿದ್ದೀನಿ. ಆಮೇಲೆ ಹ್ಯಾಂಡಲ್ ಬಾರ್ ಹಾಕ್ಸಿದ್ದೀನಿ ಮೋಟೋಟರ್ಕಿಂದು, ಹಾಗೂ ಲಿವರ್ ಗಾರ್ಡ್ ಹಾಕ್ಸಿದ್ದೀನಿ ಎರಡು ಸೇಫ್ಟಿಗೋಸ್ಕರ. ಹಾಗಾಗಿ ಇನ್ನು ಮೇಯ್ನ್ ಬಂದುಬಿಟ್ಟು ಗಾಡಿದು ಕ್ರ್ಯಾಶ್ ಗಾರ್ಡು, ಇದು ಮೋಟೋಟರ್ಕಿದ್ದೆ ಸಿಂಗಲ್ಲು. ಹಾಗಾಗಿ ಬಿದ್ದರೂ ಕೂಡ ಸೇಫ್ಟಿ ಮೇಯ್ನ್ ಇಂಪಾರ್ಟೆಂಟ್ ನಮಗೆ. ಹಾಗಾಗಿ ಇಷ್ಟನ್ನ ಹಾಕ್ಸಿದ್ದೀನಿ ಮೇಯ್ನು. ಆಮೇಲೆ ನಾವು ಲಾಂಗ್ ಟೂರ್ ಮಾಡೋದಕ್ಕೆ ಮೇಯ್ನ್ ಬೇಕು ನಮಗೆ ಈ ಪ್ಲೇಟು. ಹಾಗಾಗಿ ಯಾಕಂದರೆ ಬ್ಯಾಗು ಹೆವಿ ಏನಾರ ಇದ್ದರೆ ಬ್ಯಾಗ್ಗಳು ಏನಾರ ಕಟ್ಕೊಳಕ್ಕೆ ನಮಗೆ ಈ ಪ್ಲೇಟು ಭಾಳನೇ ಅನುಕೂಲ ಆಗುತ್ತೆ. ಇನ್ನೊಂದು ಮೇಯ್ನು ನನಗೆ ವೈಸರು, ಇಲ್ಲಿ ನೋಡ್ಬೋದು. ಈ ವೈಸರ್ನ ನಾನು ಬ್ಲ್ಯಾಕ್ ತರಿಸ್ಬಿಟ್ಟು ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ನಾನು ಮಾಡಿ ಹಾಕಿರೋದು. ಹಾಗಾಗಿ ಇನ್ನು ಮೇಯ್ನು ನನಗೆ ಬಂದುಬಿಟ್ಟು ಬನ್ನಿ ತೋರಿಸ್ತೀನಿ. ಮೇಯ್ನು ನನಗೆ ಇದರಲ್ಲಿ ಹಳೆ ಗಾಡಿಗಳಲ್ಲಿ ನೀವು ನೋಡಿರ್ಬೋದು, ಈ ಏನು ಹೆಡ್ಲೈಟ್ ನೋಡ್ತೀರಾ, ಆ್ಯಕ್ಚುಲಿ ಫೋಕಸ್ ಕಮ್ಮಿ ಇದರಲ್ಲಿ. ನೈಟ್ ಹೊತ್ತು ರೈಡ್ ಮಾಡೋಕ್ಕೆ ಫೋಕಸ್ ಕಮ್ಮಿ. ಅದಕ್ಕೋಸ್ಕರ ನಾನು ಏನು ಫಾಗ್ ಲೈಟ್ಸ್ ಹಾಕ್ಸೀನಿ ಎರಡು, ಚೆನ್ನಾಗಿ ತುಂಬ ಎರಡು ಕಲರ್ ಇದೆ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಬರ್ತವೆ, ಒಂದು ಎಲ್ಲೋ ಬರುತ್ತೆ, ಒಂದು ವೈಟ್ ಬರುತ್ತೆ, ಎರಡು ಕಲರು. ಇನ್ನು ಮುಂದೆ ನೋಡ್ತಾ ಇರ್ಬೋದು, ಇನ್ನು ಒಂದು ಸ್ವಲ್ಪ ಡೌನ್, ಚೂರು ಡೌನಲ್ಲಿರುತ್ತೆ. ನಾನು ಸ್ವಲ್ಪ ಲೈಟಾಗಿ ಮೇಕೆ ವಾಷರ್ ಇಟ್ಬಿಟ್ಟು ಹೈಟ್ ಮಾಡಿದ್ದೀನಿ ಲುಕ್ಕಿಗೋಸ್ಕರ ಅಷ್ಟೇ. ನಾನು ಎಷ್ಟು ಇನ್ನೇನು ಚೇಂಜಸ್ ಮಾಡಿಲ್ಲ ನನ್ನ ಗಾಡಿಯಲ್ಲಿ, ಹೆಂಗೆ ಒರ್ಜಿನಾಲಿಟಿ ಇತ್ತೋ ಅದೇ ರೀತಿಯೇ ಗಾಡಿ ಇದೆ. ಹಾಗಾಗಿ ನನಗೂ ಸಾಕಷ್ಟು ಚೇಂಜಸ್ಸು ಅಷ್ಟು ಅನ್ನಿಸ್ಲಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ನಾನು ಚೇಂಜಸ್ನ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಜಸ್ಟ್ ಸ್ನೇಹಿತರೆ, ಇನ್ನೊಂದು ಮೇಯ್ನ್ ಪಾಯಿಂಟ್ ಏನಂತ ಅಂದರೆ, ಗಾಡಿ ತೊಗೊಳೋದಲ್ಲ ಮುಖ್ಯ, ಮೇಯ್ನು ನೀವು ಮೇಂಟೆನೆನ್ಸ್ ಏನಿರುತ್ತೆ ಅದು ಪ್ರಮುಖವಾಗಿ ಮುಖ್ಯವಾಗಿರುತ್ತೆ. ಯಾಕೆ ಅಂದರೆ ಈ ಮಾತು ಹೇಳ್ತಿದ್ದೇನೆ ಅಂದರೆ, ನೀವು ಸರ್ವಿಸ್ನ ಎಲ್ಲಿ ಮಾಡಿಸ್ತಿದ್ದೀರಾ ಅನ್ನೋದು ಮೇಯ್ನ್ ಪಾಯಿಂಟು. ಯಾಕಂದರೆ ತೊಗೊಂಡ್ಮೇಲೆ ನೀವು ಆಲ್ಮೋಸ್ಟು ಕೆಲವರು ಹೊರಗೆ ಮಾಡಿಸ್ತಾರೆ, ಒಪ್ಕೊತೀನಿ. ಆದರೆ ನೀವು ಶೋರೂಮಲ್ಲಿ ನೀವು ಎಷ್ಟು ಸರ್ವಿಸ್ ಹಿಸ್ಟ್ರಿ ಇಟ್ಟಿರ್ತೀರ ಅಷ್ಟು ಬೆನಿಫಿಟ್ಸು. ಇದು ಯಾಕೆ ಅಂತ ನಾನು ಹೇಳ್ತೀನಿ ಬನ್ನಿ. ನೋಡ್ಬೋದು, ನಾನು ಸರ್ವಿಸ್ ಮಾಡಿಸೋದು ಬಂದುಬಿಟ್ಟು ಕಡೂರಿನ ಹೀರೋ ಶೋರೂಮು ಗೌರಿ ಮೋಟರ್ಸಲ್ಲೇ ನಾನು ಪ್ರತಿಯೊಂದು ಸರ್ವಿಸ್ನ ಮಾಡಿಸಿರೋದು. ಯಾಕಂದರೆ ಇಲ್ಲಿ ಇದೆ ನೋಡಿ, ಹೀರೋದೇ ಒಂದು ಆ್ಯಪ್ ಬರುತ್ತೆ, ನೀವು ಸರ್ವಿಸಿಂದ ಹಿಡಿದು ಪ್ರತಿಯೊಂದು ಆ್ಯಡ್ ಆಗುತ್ತೆ ಇಲ್ಲಿ. ಹಾಗಾಗಿ ಇದರಲ್ಲಿ ಇನ್ನೊಂದು ಬಂದುಬಿಟ್ಟು ಗುಡ್ ಲೈಫ್ ಅನ್ನೋದ್ರಲ್ಲಿ ನಿಮ್ಮದು ಪಾಯಿಂಟ್ಸ್ ಆ್ಯಡ್ ಆಗುತ್ತೆ, ಓಕೆನಾ? ಪಾಯಿಂಟ್ಸ್ ಯಾಕಪ್ಪ ಅಂದರೆ ನಾನು ನೋಡಿ ಈಗ 28,603 ಪಾಯಿಂಟ್ಸ್ ಇದೆ. ಅದು ಏನಕ್ಕಪ್ಪ ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ, ಸರ್ವಿಸ್ ಮಾಡಿಸ್ತೀರಲ್ಲ ಆವಾಗ ನೀವು ಕಾಸ್ಟ್ನ ಕಮ್ಮಿ ಮಾಡಿಸ್ಬೋದು ಈ ಪಾಯಿಂಟ್ಸಿಂದ. ಇದೊಂದು ಪಾಯಿಂಟ್ ಆದರೆ ನಿಮ್ಮಲ್ಲಿ ಗಾಡಿಯಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದರೂ ಕೂಡ ನೀವು ವ್ಯಾರಂಟಿ ಕ್ಲೈಮನ್ನು ಮಾಡ್ಬೋದು, ಪ್ರಾಬ್ಲಮ್ಸ್ ಆಗಿದೆ ಅಂತೇಳಿ. ನೀವು ಅದೇ ಹೊರಗೆ ಮಾಡಿಸಿ ನೀವು ಬಂದುಬಿಟ್ಟು ನನಗಿದು ರೀಪ್ಲೇಸ್ಮೆಂಟ್ ಬೇಕು ಅಂತ ಹೇಳಿದರೆ ಆಗಲ್ಲ. ಯಾಕೆಂದರೆ ನೀವು ಶೋರೂಮ್ ಮೇಂಟೆನೆನ್ಸ್ ಮಾಡಿದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ನೀವು ಶೋರೂಮ್ನಲ್ಲಿ ಎಷ್ಟು ಶೋರೂಮ್ ಮೇಂಟೆನೆನ್ಸ್ ಮಾಡ್ತೀರಾ, ಹೆಲ್ತಾಗಿರುತ್ತೆ ಗಾಡಿ. ಹಾಗೆ ನನ್ನ ಗಾಡಿಗೆ ಆಯಿಲ್ ಬಂದುಬಿಟ್ಟು ನಾನು ಬಳಸೋದು ಸಿಂಥೆಟಿಕ್ಕು, ಹೀರೋ ಶೋರೂಮ್ದೇ ಹೀರೋದೇ ನಾನು ಆಯಿಲ್ನ ಬಳಸ್ತೀನಿ. ಇವತ್ತಿನವರೆಗೂ ನನಗೇನು ಪ್ರಾಬ್ಲಮ್ ಅನಿಸಿಲ್ಲ. ಹಾಗಾಗಿ ಕೆಲವರು ಮೋಟಲ್ ಬಳಸ್ತಾರೆ, ಕೆಲವರು ಬೇರೆ ಬೇರೆ ಬಳಸ್ತಾರೆ. ಆದರೆ ನಾನು ಇವತ್ತಿಗೂ ಬಳಸ್ತಿರೋದು ಹೀರೋದೇನೆ, ಅದು ಸಿಂಥೆಟಿಕ್ ಆಯಿಲು. ಹಾಗಾಗಿ ಇನ್ನು ಮೈಲೇಜ್ ಬಂದುಬಿಟ್ಟು ನನ್ನ ಗಾಡಿ 40 ಕಿಲೋಮೀಟ್ರು ಮೈಲೇಜ್ನ ಕೊಡ್ತಾಯಿದೆ. ಅವರೇಜಾಗಿ 90-100ರಲ್ಲಿ ಹೊಡೆದ್ರು ಕೂಡ 40 ಮೋಸ ಇಲ್ದಂಗೆ ಕೊಡ್ತಾಯಿದೆ. ಇನ್ನೊಂದು ಬೆನಿಫಿಟ್ಸ್ ಅಂದರೆ ಈ ದುಡ್ಡಿಗೆ ಈ ಸೆಗ್ಮೆಂಟಲ್ಲಿ ಗಾಡಿ ಯಾವುದೂ ಕೂಡ ಇಲ್ಲ. ಹಾಗಾಗಿ ಸೂಪರಾಗಿದೆ. ನನಗೆ ಇನ್ನೊಂದು ತೋಟ ಮನೆಗೆ ಗಾಡಿ ಬೇಕು. ನಾನು ಇದೇ ಗಾಡಿಯಲ್ಲೇ ಓಡಾಡೋದು. ತೋಟ ಮನೆಗಾದ್ರೂ ಏನೇ ಒಂದಾದರೂ ಇದೇ ಗಾಡಿಯಲ್ಲೇ ನಾವು ಓಡಾಡೋದು. ಗೊಬ್ಬರನೂ ಹಾಕ್ಕೊಂಬಂದಿನಿ ಚೀಲಗಳ. ಹಾಗಾಗಿ ಏನು ಅಂದರೆ ಈ ಮಿಡಲ್ ಕ್ಲಾಸು ರೈತರು ಮಕ್ಕಳಿಗೆ ಏನು ಒಂದು ಗಾಡಿ ಪರ್ಪಸ್ಸಿಗೆ ಹುಡುಕ್ತಾ ಇರ್ತೀರ, ಆಲ್ ಇನ್ ಒನ್ ಅಂತಲೇ ಹೇಳ್ತೀನಿ ಈ ಗಾಡಿ. ಯಾಕೆ ಅಂದರೆ ಪ್ರತಿಯೊಂದು ಗದ್ದೆಯಲ್ಲೂ ಓಡಾಡುತ್ತೆ ಈ ಗಾಡಿ. ಒಂಥರ ಕುದುರೆ ಇದ್ದಂಗೆ, ಇಂಥ ಜಾಗದಲ್ಲಿ ಹೋಗಲ್ಲ ಅಂತಿಲ್ಲ, ನೀರಿದ್ರೂ ಹೋಗುತ್ತೆ, ಕೆಸರಿದ್ರೂ ಹೋಗುತ್ತೆ, ಎಂಥ ಗುಡ್ಡ ಬೆಡ್ಡ ಎಲ್ಲ ಹತ್ತಿಸ್ಕೊಂಡು ಹೋಗ್ತಾ ಇರ್ಬೋದು. ಹಾಗಾಗಿ ಇನ್ನೊಂದು ರೈತರು ಮಕ್ಕಳಿಗೂ ಬೆನಿಫಿಟ್ಸ್ ಇದು. ಈಗ ನಮಗೆ ಕೆಲವರಿಗೆ ಏನನ್ಸುತ್ತೆ, ನಾವು ಲಾಂಗ್ ಟೂರ್ ಮಾಡಬೇಕು, ಒಳ್ಳೆ ಕಮ್ಮಿ ದುಡ್ಡಲ್ಲಿ ಒಳ್ಳೆ ಬಜೆಟಲ್ಲಿ ನಮಗೆ ಬೈಕ್ಗಳು ಬೇಕಿರುತ್ತೆ. ಲಾಂಗ್ ಟೂರು ಮಾಡ್ಬೋದು, ಮನೆ ಪರ್ಪಸಲ್ಲೂ ಗಾಡಿ ಹುಡುಕ್ತಾ ಇರಬೇಕು ಅಂದರೆ ಎರಡಕ್ಕೂ ನಿಮ್ಮ ಬೆಸ್ಟ್ ಆಪ್ಷನ್ನು ಅಂದರೆ ಎಕ್ಸ್ಪಲ್ಸು. ಹಾಗಾಗಿ ನನಗೆ ಇಷ್ಟು ದಿನ ಆದಮೇಲೆ ರಿವ್ಯೂ ಕೊಡ್ತಿರೋ ಕಾರಣ ಏನು ಅಂದರೆ, ಸುಮ್ಮನೆ ನಾನು ತೊಗೊಂಡು ಕೂಡಲೇ ಗುರು ಕುದುರೆ ಇದ್ದಂಗಿದೆ, ಹೊಡೆದು ಬಿಡ್ಬೋದು, ನೆಗೆದು ಬಿಡ್ಬೋದು, ಅಲ್ಲೋಗ್ಬೋದು ಇಲ್ಲೋಗ್ಬೋದು, ಹಂಗೆ ಹೋಗುತ್ತೆ ಹಿಂಗೆ ಹೋಗುತ್ತೆ ಅಂತ ಹೇಳೋಕ್ಕೆ ಇರಲಿಲ್ಲ. ಹಾಗಾಗಿ ನಾನು ಇಷ್ಟು ದಿನ ಆಗಿ 40,000 ಕಿಲೋಮೀಟ್ರ್ ಓಡಿಸಿ ನಾನು ರೈಡ್ ಮಾಡಿದ ಮೇಲೆ ನಾನು ಇದ್ದರೂ ರಿವ್ಯೂ ಕೊಡ್ತಾ ಇರೋದು. ಅದಕ್ಕೋಸ್ಕರನೇ ಕೆಲವ್ರು ನೋಡೋರಿಗೆ ಎಲ್ಪ್ ಆಗ್ಬೋದು ಇದು, ಅದಕ್ಕೋಸ್ಕರ ಸ್ನೇಹಿತರೆ. ಹಾಗಾಗಿ ನನ್ನ ಗಾಡಿ ನನಗೆ ಈ ದುಡ್ಡಿಗೆ ನಿಜಕ್ಕೂ ವರ್ತು. ಈಗ ಯಾಕೆಂದರೆ ನನಗೂ 210 ಮೇಲೆ ಆಸೆ. ಹಾಗಾಗಿ ಈ ಗಾಡಿ ಕೊಟ್ಟು ಎಕ್ಸ್ಚೇಂಜ್ ಮಾಡಿಬಿಟ್ಟು 210 ತೊಗೊಬೇಕು ಅನ್ನೋ ಆಸೆ ನನಗೂ ಇದೆ. ಯಾಕಂದರೆ ಯಾವತ್ತೂ ಅಪ್ಡೇಟ್ನೇ ನೋಡ್ತೀವಿ ನಾವು, ಒಂದು ಹೊಸದು ಬಂತು ಅಂದರೆ ಅದ್ರ ಮೇಲೆ ಅಪ್ಡೇಟ್ ನೋಡೇ ನೋಡ್ತೀವಿ. ಆದರೆ ನನಗಿರೋ ಸಬ್ನೆಂಟ್ ಪ್ರಕಾರ ಹೀರೋ 210 ಏನು ಬಿಡ್ತಾಯಿದ್ದಾರೆ ಎಕ್ಸ್ಪಲ್ಸಲ್ಲಿ, ಅದು ಬಂದುಬಿಟ್ಟು ಕರಿಷ್ಮಾ 210 cc ಬಳಸ್ಬಿಟ್ಟು ಆ ಗಾಡಿನ ತಯಾರಿಸಿರೋದು ಅಂತ. ಅದನ್ನ ನಾನಿನ್ನೂ ಸ್ಪೀಡ್ ಆಗಿರ್ಬೋದು, ಮೈಲೇಜ್ ಆಗಿರ್ಬೋದು, ಇನ್ನು ರಿವೀಲ್ ಆಗಿಲ್ಲ. ಆಲ್ಮೋಸ್ಟು ನಿಮಗೆ ಕಾಸ್ಟ್ ಬಂದುಬಿಟ್ಟು, ಕಾಸ್ಟು ಟಾಪ್ ಎಂಡ್ ಬಂದುಬಿಟ್ಟು 2.20 ತನಕ ಇದು ಆನ್ ರೋಡ್ ಆಗ್ಬೋದು ಅಂತ ಮಾಹಿತಿ ಇರೋದು. ಹಾಗಾಗಿ 2.20 25 ತನಕ ಆಗುತ್ತೆ ಆಲ್ಮೋಸ್ಟ್ ನಿಮಗೆ ಆನ್ ರೋಡು. ಹಾಗಾಗಿ ಅದು ರೇಟ್ ರಿವೀಲ್ ಆಗಿದೆ. ಅದರ ಮೈಲೇಜು ಇನ್ನು ಟಾಪ್ ಸ್ಪೀಡ್ ಒಂದು ಬಂದಿಲ್ಲ. ಇನ್ನೆಲ್ಲ ಅದರಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಗಾಡಿ ನೋಡಿದ ಮೇಲೆ ನಮಗೂ ಗೊತ್ತಾದ. ಆದರೆ ಈ ಗಾಡಿನ ನಾನು ಇಷ್ಟು ದಿನ ಓಡಿಸಿದ ಮೇಲೆ ನನಗೆ ಕೊಟ್ಟಂಥ ದುಡ್ಡಿಗೆ ನನಗೆ ವರ್ತ್ ಅಂತಲೇ ಹೇಳ್ತೀನಿ. ಹಾಗಾಗಿ ಎಷ್ಟೋ ಜನ ಹೇಳಿದ್ದಾರೆ xpulse ಒಂಥರ ಕುದುರೆ ಇದ್ದಂಗೆ ಗುರು, ಹಂಗೆ ಹಿಂಗೆ ಕೆಲವ್ರು ಹೇಳಿಯಾರೆ ಈ ಗಾಡಿ ಏನಕ್ಕೆ ತೊಗೊಂತೀರಾ ಗುರು, ಅಷ್ಟು ಚೆನ್ನಾಗಿಲ್ಲ, ಹಂಗೆ ವೆಯ್ಟ್ ಇಲ್ಲ ಆ ಥರ ಅಂತೇಳಿ. ಹಿಮಾಲಯ ಗಾಡಿ ನೀವು ವೆಯ್ಟ್ ಅನ್ಬೋದು, ಗಾಳಿಯಲ್ಲಿ ಇದಾಗುತ್ತೆ, ಈ ಗಾಡಿ ತೂರುತ್ತೆ, ಗಾಳಿಯಲ್ಲಿ ಎಳೆದಾಡುತ್ತೆ ಅಂತ. ಆ ಥರ ನನಗೆ ಯಾವತ್ತೂ ಅನಿಸಿಲ್ಲ ಗುರು. ನನ್ನ ಟಾಪ್ ಸ್ಪೀಡ್ ಬಂದುಬಿಟ್ಟು ನಾನು ನೋಡಿದಿರೋದು ಗುರು 127 ನಾನು ಓಡಿಸಿದ್ದೀನಿ ಗುರು. ಓ ಇನ್ನೂ ಅದ್ರ ಮೇಲೆ ಹೋಗುತ್ತೆ ಏನೋ ಗೊತ್ತಿಲ್ಲ. ನಾನು ಟಾಪ್ ಸ್ಪೀಡ್ ಬಂದುಬಿಟ್ಟು 127 ಅಂತೂ ಓಡಿಸಿದ್ದೀನಿ ಈ ಗಾಡೀಲಿ. ಹಾಗಾಗಿ ಕೆಲವ್ರಿಗೆ ಅದನ್ನೂ ಹೇಳ್ತಾರೆ ಮೈನ್ ರೋಡಲ್ಲಿ ಗಾಡಿ ಅಷ್ಟಕ್ಕಷ್ಟೇ, ನಾವು ಹೋಗೋದು ಗುರು ಸಾಕು ಗುರು, 120 ರೀಚ್ ಆದರೂ ಹೈವೇಲಿ ಸಾಕು, ಆರಾಮಾಗಿ ನಾವು ಲೀಡ್ನ ಮಾಡ್ಬೋದು. ಲಾಂಗ್ ಟೂರಿಗೆ ಮನೆ ಪರ್ಪಸ್ಸಿಗೆ ಎರಡಕ್ಕೂ ಒಂದಿದೆ ನನಗೆ ಈ ಗಾಡಿ. ಹಾಗಾಗಿ ಲಾಂಗ್ ಟೂರ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಮನೆ ಪರ್ಪಸ್ಸಿಗೂ ಆರಾಮಾಗಿ ಓಡಿಸ್ಬೋದು. ಕುದುರೆ ಕುದುರೆನೇ ಗುರು, ಸಖತ್ತಿದೆ ಗಾಡಿ ನನ್ನ ಪ್ರಕಾರ. ನಿಮಗೆ ಹೇಳಿಲ್ವಾ, 2 ಪಾಯಿಂಟ್ ಹೇಳಿದೆ. ಮೇಯ್ನು ಸಾಫ್ಟು ಏನಕ್ಕೆ ಪ್ರಾಬ್ಲಮ್ ಬರುತ್ತೆ ಅಂದರೆ ಅದು ಮೊದಲು ಎಕ್ಸ್ಪಲ್ಸಲ್ಲಿ ಇದ್ದಿದ್ದೆ ಮಾಮೂಲಿ ಪ್ರಾಬ್ಲಮ್, ಅದೀಗ ಸಾಲ್ವ್ ಆಗಿದೆ. ಈಗ ಬರ್ತಿರೋ ಗಾಡಿಯೆಲ್ಲ ಆ ಥರ ಸಾಲ್ವ್ ಆಗಿದೆ, ಆ್ಯಕ್ಚುಲಿ ಯಾವ ಪ್ರಾಬ್ಲಮ್ಸು ಇಲ್ಲ. ಇನ್ನು ಬಂದುಬಿಟ್ಟು ಇದು 40,000 ಕಿಲೋಮೀಟ್ರಿಗೆ ಹೆಡ್ಡ್ಯಾಕ್ ನಾವು ಸೆಟ್ ಮಾಡಿಸ್ರಿ ಅಂದಿದ್ದು, ಗಾಡಿ ಕಂಡೀಷನಲ್ಲಿ ಸಖತ್ತಾಗಿರುತ್ತೆ ಹಾಗೂ ಸೌಂಡ್ ಆಗಿರ್ಬೋದು. ನಿಮಗೆ ಗಾಡಿಯಲ್ಲಿ ಯಾವುದೇ ಥರ ಕಿರಿಕಿರಿ ಇರೋಲ್ಲ. ಇನ್ನೊಂದು ಚೈನ್ ಬಂದುಬಿಟ್ಟು ನಿಮಗೆ ಆಯುಸ್ಸು 15 ಕಿಲೋಮೀಟ್ರು, ಅದು ನೀವು ಲೂಬ್ನ ಕ್ಲೀನಾಗೆ ಬಳಸಿರೆ. ಚೈನ್ದು ಸ್ಪ್ರೇ ಎಷ್ಟು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡ್ತೀರೋ ಅಷ್ಟು ಬಾಳಿಕೆ ಬರುತ್ತೆ. ಇಲ್ಲ 10,000ಕ್ಕೆಲ್ಲ ನಿಮಗೆ ಚೈನ್ ಹೋಗೇ ಬಿಡುತ್ತೆ. ಹಾಗಾಗಿ ಇದೊಂದು ಪಾಯಿಂಟು. ಇನ್ನು ಬಂದರೆ ನನಗೆ ಬ್ಯಾಟ್ರಿ ಹೆಲ್ತೆಲ್ಲ ಇನ್ನೂ ಚೆನ್ನಾಗಿದೆ, ಯಾವುದೇ ರೀತಿ ನನಗೆ ಪ್ರಾಬ್ಲಮ್ಸ್ ಬಂದಿಲ್ಲ. ಇನ್ನು ಗಾಡಿ ಮಾತ್ರ ನನ್ನ ಲಾಂಗ್ ಟೂರೆಲ್ಲ ಸೂಪರಾಗಿದೆ. ಆದರೂ 210 ಒಂದು ನೋಡ್ತೀನಿ, 210 ಏನಾರ ಸಮಥಿಂಗ್ ಇದ್ರಿಗಿಂತ ಇಷ್ಟ ಆದರೆ ಬೆಟರಾಗಿದ್ದರೆ ಅಷ್ಟೇ ನಾನು ತೊಗೊಳೋದು, ಇಲ್ಲ ಅಂದರೆ ನಾನು ಹಳೆ ಗಾಡಿನೇ ಮೇಂಟೈನ್ನ ಮಾಡ್ತೀನಿ ಸ್ನೇಹಿತರೆ. ತೊಗೊಳೋರಿಗೆ ಇದು ಫುಲ್ಲು ಒಂದು ಮಾಹಿತಿ ಅಂದ್ಕೊತೀನಿ. ಏನಿಲ್ಲ, ಇದರಲ್ಲಿ ಮೇನ್ 4 ಪಾಯಿಂಟ್ ಏನು ಹೇಳಿದೆ ಅದೇ, ಇನ್ನೆಲ್ಲರೂ ಕೂಡ ನಿಮಗೆ ಆಲ್ಮೋಸ್ಟು ಹೇಳಿರ್ಬೋದು. ನಿಮಗೆ ಟೈರ್ ಇಷ್ಟು ಇಂಚಿದೆ, ಇಷ್ಟು ಇಂಚಿದೆ, ಇಲ್ಲಿ ಇದು ರೇಡಿಯೇಟ್ರ್ ಇದೆ, ಅದಿದೆ ಇದಿದೆ ಅಂತ. ನಂದು ಪಾಯಿಂಟ್ ಇದ್ದಿದ್ದು ಒಂದು ಮೈಲೇಜು, ಒಂದು ಟಾಪ್ ಸ್ಪೀಡು, ಒಂದು ನನಗಾದಂಥ ಪ್ರಾಬ್ಲಮ್ಮು. ನನಗಾಗಿದ್ದು ಮೇಯ್ನ್ ಬಂದುಬಿಟ್ಟು ಸಾಫ್ಟೆ, ಅದು ಸಾಲ್ವ್ ಆಗಿದೆ. ಈಗ ಬರ್ತಿರೋ ಗಾಡಿಗಳಿಗೆ ಇನ್ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನನ್ನ ಗಾಡಿ ಇವತ್ತಿನವರೆಗೂ ಯಾವುದೇ ರೈಡಲ್ಲೂ ಕೂಡ ನನಗೆ ಕೈ ಕೊಟ್ಟಿಲ್ಲ, ಸೂಪರಾಗಿ ರೈಡ್ ಮಾಡಿದ್ದೀನಿ. ಹಾಗಾಗಿ ಇನ್ನು ಮುಂದಕ್ಕೆ ಹೆಂಗಿದೆ ಗೊತ್ತಿಲ್ಲ, ಆದರೆ ಗಾಡಿ ಕಂಡೀಷನ್ ಆಗಲಿ ಏನೇ ಒಂದಾಗಲಿ ನಂದು ಸೂಪರಾಗಿದೆ ಇನ್ನೂ ಕೂಡ.